ಇನ್ನು D C M D K Shivakumar Davos ಪ್ರಯಾಣ ದಿಢೀರ್ ರದ್ದಾಗಿದೆ. ಸದ್ಯ ಡೆಲ್ಲಿಯಲ್ಲೇ D C M D K Shivakumar ಠಿಕಾಣಿ ಹೂಡಿದ್ದಾರೆ. ಸದ್ಯ ದೆಹಲಿಯಲ್ಲೇ D C M D K Shivakumar ಇರೋದು. ನಿಗದಿಯಂತೆ ನಾಳೆ ದಾವೋಸ್ಗೆ ಹೋಗಬೇಕಾಗಿತ್ತು DK Shivakumar. ಹೈಕಮಾಂಡ್ನಿಂದ ಕರೆ ಬರುವಂತ ನಿರೀಕ್ಷೆಯಲ್ಲಿ DK Shivakumar ಇದ್ದಾರೆ. ನಿನ್ನೆ ಅಷ್ಟೇ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ರು. ಸೊ ಇದೀಗ ದಾವೋಸ್ ಪ್ರಯಾಣ ಕೂಡ ಸದ್ಯಕ್ಕೆ ರದ್ದು ಮಾಡಲಾಗಿದೆ ಅಂತ ಮಾಹಿತಿ ಇದೆ. ಸೊ ನಿಗದಿಯಂತೆ ನಾಳೆ ದಾವೋಸ್ಗೆ ಹೋಗಬೇಕಾಗಿತ್ತು DK Shivakumar, ಆದರೆ ಅದನ್ನು ರದ್ದುಗೊಳಿಸಿ ಸದ್ಯಕ್ಕೆ ದೆಹಲಿಯಲ್ಲೇ DK Shivakumar ಇದ್ದಾರೆ. ಸೊ ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿಯಾಗಿದ್ರು. ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಪ್ರಯತ್ನಗಳಾಗ್ತಾ ಇದ್ವು. ಇನ್ನೊಂದು ಕಡೆ ಸಿ ಎಂ ಅವ್ರನ್ನ ಈ ಬಗ್ಗೆ ಕೇಳಿದಾಗ ನಮಗೆ ಗೊತ್ತಿಲ್ಲಪ್ಪ ಯಾಕೆ ಹೋಗಿದ್ದಾರೆ DK Shivakumar ಅಂತ, ನನಗಂತೂ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಹೈಕಮಾಂಡ್ ಮಟ್ಟದಲ್ಲಿ ಈಗ ಹೈಕಮಾಂಡ್ ಅಂಗಳದಲ್ಲಿ ಕಾಂಗ್ರೆಸ್ನ ಪಟ್ಟದ ಫೈಟ್ ನಡೀತಾ ಇದೆ. ದೆಹಲಿಯಲ್ಲಿ ರಾಜ್ಯ ರಾಜಕೀಯದ ಕ್ಷಣಕ್ಕೊಂದು ಬೆಳವಣಿಗೆ ಆಗ್ತಾ ಇದೆ. ನಿನ್ನೆ ರಾಹುಲ್ ಗಾಂಧಿ ಭೇಟಿಯಾಗಿದ್ದಂಥ ಸಿಎಂ ಆಪ್ತ ಜಾರ್ಜ್, ಕೆಜೆ ಜಾರ್ಜ್ರಿಂದ ಸಂಪೂರ್ಣ ಮಾಹಿತಿ ಪಡೆದಂಥ ರಾಹುಲ್ ಗಾಂಧಿ ಕೆಜೆ ಜಾರ್ಜ್ರಿಂದ ಮಾಹಿತಿಯನ್ನು ಪಡೆದಿದ್ದಾರೆ. ರಾಜ್ಯ ರಾಜಕೀಯ ಹೇಗೆ ಸಾಗ್ತಾ ಇದೆ ಏನು ಇದೆಲ್ಲದರ ಬಗ್ಗೆ ಕೂಡ ಕೆಜೆ ಜಾರ್ಜ್ ಅವರಿಂದ ಮಾಹಿತಿ ಪಡೆದಿರೋದು. ಜೊತೆಗೆ ಈ ಅಧಿಕಾರ ಹಂಚಿಕೆ, ರಾಜಕೀಯ ಬೆಳವಣಿಗೆ ಬಗ್ಗೆ ಕೂಡ ಮಾಹಿತಿ ಪಡೆದಿದ್ದಾರೆ ಎನ್ನಲಾಗಿದೆ. ಸ ಪರ ವಿರೋಧದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ ಜಾರ್ಜ್. ಡಿಕೆ ಜೊತೆಗೂ ಕೂಡ ಮಾತುಕತೆ ನಡೆಸಿದ್ದಾರೆ ಕೆಜೆ ಜಾರ್ಜ್. ಇನ್ನು ಹೈಕಮಾಂಡ್ ಹೇಳದಂತೆ ನಡೆಯುತ್ತೇವೆ ಅಂತ ಡಿಕೆಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ದೆಹಲಿಯಲ್ಲಿ ಡಿಕೆ ಈಗ ಸತೀಶ್ ದೆಹಲಿ ಪ್ರವಾಸಕ್ಕೆ ಸಿದ್ಧತೆ ನಡೀತಿದೆ. ಜನವರಿ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ದೆಹಲಿ ಫ್ಲೈಟ್ ಅನ್ನು ಹತ್ತಾರೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯನ್ನ ಭೇಟಿಯಾಗಲಿದ್ದಾರೆ ಸತೀಶ್ ಜಾರಕಿಹೊಳಿ. ಅಧ್ಯಕ್ಷರು ಸಿಕ್ಕರೆ ಅವರನ್ನ ಭೇಟಿ ಆಗ್ತೇನೆ ಅಂತ ಕೂಡ ಸಾವ್ಕಾರ್ ಜಾರಕಿಹೊಳಿ ಹೇಳಿರೋದು.
ದಿಲ್ಲಿ ಈಗ ಹೋಗ್ತಾ ಇದ್ರಲ್ಲ, ನಾ ಇಪ್ಪತ್ತು ಇಪ್ಪತ್ತು ಒಂದು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದು ಹೋಗ್ತಾ ಇದ್ವಿ.
ರಾಹುಲ್ ಗಾಂಧಿ ಅವರು ಭೇಟಿ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ರಾಹುಲ್ ಗಾಂಧಿ ಇಲ್ಲ. ನಮ್ಮ ಜನರಲ್ ಸೆಕ್ರೆಟರಿ ಭೇಟಿ ಆಯ್ತೀವಿ. ನಮ್ಮ ಇಲಾಖೆ ಕಾಮಗಾರಿಗಳಿದೆ. ಸೊ ಬೇರೆ ಬೇರೆ ಕಾಮಗಾರಿ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಇಶ್ಯೂಸ್ ಇದೆ. ಸೊ ಅದನ್ನು ಅಟೆಂಡ್ ಮಾಡ್ಲಿಕ್ಕೆ ಹೋಗ್ತಾ ಇದ್ವಿ.
ಸರ್, ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿ ಏನಾದ್ರು?
ಹೋದಾಗ ಸ್ವಾಭಾವಿಕವಾಗಿ ಜನರಲ್ ಸೆಕ್ರೆಟರಿ ಭೇಟಿ ಆಗ್ತೀವಿ. ಸಾಧ್ಯ ಅಧ್ಯಕ್ಷ ಸಿಕ್ಕರೆ ಅಧ್ಯಕ್ಷ ಭೇಟಿ ಆಗ್ತೀವಿ.
ಅಲ್ಲ, ವೇಣುಗೋಪಾಲ್ ಅವ್ರನ್ನೂ ಭೇಟಿ ಆಗ್ತಿದ್ದಾರೆ.
ವೇಣುಗೋಪಾಲ್ನ ಭೇಟಿ ಆಗೋದು ಯಾವುದೇ ಕಾರ್ಯಕ್ರಮ ಇಲ್ಲ. ಜನರಲ್ ಸೆಕ್ರೆಟರಿ ಅಷ್ಟೇ, ಅಧ್ಯಕ್ಷ.
ಇಲ್ಲ ಸರ್, ರಾಜ್ಯದ ಬಿಕ್ಕಟ್ಟನ್ನು ಬೇಗ ಬಗೆಹರಿಸಿ ಅಂತ ಏನೋ ಮನವಿ ಮಾಡ್ತೀರಾ ಅಂತ.
ಅದಕ್ಕೆ ಗೊತ್ತಿದೆ ಅಲ್ಲ ವಿಷಯ, ಅವ್ರಿಗೆ ಗೊತ್ತಿದೆ, ಅವರು ಹೇಳಿದಾರಲ್ಲ, ಅದನ್ನು ನಾವು ಹೇಳೋದು ಅವಶ್ಯಕತೆ ಇಲ್ಲ, ಅವ್ರಿಗೆ ಗೊತ್ತಿದೆ. ಕರ್ಟಸಿ ಅಷ್ಟೇ, ಹೋಗಿರ್ತೀವಿ, ಭೇಟಿ ಆಗ್ತೀವಿ ಅಷ್ಟೇ.
ಇನ್ನು ಹೈಕಮಾಂಡ್ ಬೀದಿ ದಾಸಯ್ಯನನ್ನ ಸಿಎಂ ಮಾಡಿ ಅಂದ್ರೂ ಕೂಡ ನಾವು ಒಪ್ಕೊಳ್ತೀವಿ ಅಂತ ಜಮೀರ್ ಹೇಳಿದ್ರೆ, ಇನ್ನೊಂದ್ ಕಡೆ ಬಾಲಕೃಷ್ಣ ಡೆಲ್ಲಿಯಿಂದ ಡಿ ಕೆ ಬಂದ ಮೇಲೆ ಚರ್ಚೆ ಅಂತ ಹೇಳಿದ್ರು. ಬನ್ನಿ ಇಬ್ರು ಏನ್ ಹೇಳಿದ್ರು ನೋಡೋಣ.
ನವೆಂಬರ್ ಕ್ರಾಂತಿನಿಲ್ಲ, ಪ್ರಾಂತಿನೂ ಇಲ್ಲ. ಈ ಯಾರು ನವೆಂಬರ್ ನವೆಂಬರಲ್ಲಿ ಕ್ರಾಂತಿ ಅಂದವರು ಅವ್ರಿಗೆ ನವೆಂಬರ್ ಆದಮೇಲೆ ಬೇದಿ ವಾಂತಿ ಶುರು ಆಗ್ತದೆ ಅಂತ ಅವತ್ತೇ ದಿಲ್ಲಿಯಲ್ಲಿ ಹೇಳಿದೆ. ನವೆಂಬರ್ ಹೋಯ್ತು, ಡಿಸೆಂಬರ್ ಹೋಯ್ತು, ಈಗ ಸಂಕ್ರಾಂತಿ ಹೋಯ್ತು, ಈಗ ಉಗಾದಿ ಉಗಾದಿ ಉಗಾ ಉಗಾದಿ ಹಬ್ಬಕ್ಕೆ ಕಾಯ್ತಾ ಇದ್ದಾರೆ, ಉಗಾದಿ ಹಬ್ಬಕ್ಕೆ ಕಾಯ್ತಾ ಇದ್ದಾರೆ.
ಯುಗಾದಿ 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 ಯುಗಾದಿ.
ಈ ನಾನು ಹೇಳ್ತಲ್ಲ ಸರ್, ನನ್ನ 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 ಅಭಿಪ್ರಾಯ ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಆ ಕುರ್ಚಿಯಲ್ಲಿ ಮನೆ ಸಿದ್ದರಾಮಯ್ಯನೇ ಕೂತಿರ್ತಾರೆ. ಅವ್ರು ಬದಲಾವಣೆ ಮಾಡಬೇಕಾದ್ರೆ ನಮ್ಮಿಂದ, ನಿಮ್ಮಿಂದ, ಪ್ರಸಾದಬ್ಬಯಿಂದ, ಜಬ್ಬಾರವರಿಂದ ಸಾಧ್ಯ ಅಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಏನು ನಿರ್ಧಾರ ಇಲ್ಲ, ನಾನು ಹೇಳ್ತಿಲ್ಲ, ನಮ್ಮ ಪಕ್ಷ ಹೈಕಮಾಂಡ್. ಈಗ ಹೈಕಮಾಂಡ್ ಅವರು DK Shivakumar ಮಾಡ್ತಾರ, ಮಾಡಲಿ. DK Shivakumar ಆಗ್ತಾರ, ಆಗಲಿ. ಯಾರು ಬೇಕು ಬೀದಿಗೋ ದಾಸೆ ಆಗಲಿ, ಹೈಕಮಾಂಡ್ ನಾವು ಒಪ್ಕೊಳ್ತೀವಿ.
ಇಲ್ಲ, ಇನ್ನೂ ಅದ್ರ ಬಗ್ಗೆ ನಾವು ಕೂಲಂಕುಷವಾಗಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ನಾವು ಹೈಕಮಾಂಡ್ ಏನು ಹೇಳ್ತದೆ ಅಂತ ನೋಡ್ಬೇಕು. ಅದನ್ನು ಅದನ್ನು ನಾವು ಹೇಳ್ತಕ್ಕಂಥದ್ದು ಪ್ರಿಮೆಚೂರು ಅಂತ ಕಾಣಿಸ್ತದೆ. ಮತ್ತು ನಾವು ಅದಕ್ಕೆ ಸೂಕ್ತವಾದಂಥ ವ್ಯಕ್ತಿಗಳು ಅಲ್ಲ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅದು ಹೈಕಮಾಂಡ್ ಮಾಡ್ತಲ್ಲ, ಅವೆಲ್ಲ ಚರ್ಚೆ ಆಗ್ತದೆ. ಅದನ್ನು ಸುಮ್ಮನೆ ಪ್ರತಿನಿತ್ಯ ಚರ್ಚೆ ಮಾಡ್ತಕ್ಕಂಥದ್ದು ಅನವಶ್ಯಕ ಅಂತ ನನ್ನ ಭಾವನೆ.
ಸಂಕ್ರಾಂತಿ ನಂತರ ಮೀಟ್ ಆಗ್ತಿರುವಂಥದ್ದು ಈ ವಿಚಾರವಾಗಿ ಅನ್ನೋದು ಕೂಡ ಒಂದು ಚರ್ಚೆ ನಡೀತಾ ಇರೋದು.
ಯಾಕೆ ನೀವೇನು ಚರ್ಚೆ ಯಾರು ಮಾಡ್ತಾ ಇದ್ದಾರೆ? ನೀವು ಮಾಧ್ಯಮದವ್ರು ಮಾಡ್ತಾ ಇದ್ದೀರಾ?
ಶಾಸಕರು ಹೇಳ್ತಾರೆ, ಶಾಸಕರು.
ಯಾವ ಶಾಸಕರು ಹೇಳಿದ್ದಾರೆ?
ಇನ್ನು ಜನರಿಗೆ ಕಾಂಗ್ರೆಸ್ ಸರ್ಕಾರ ಅಪಮಾನ ಮಾಡುವಂತ ಕೆಲಸ ಮಾಡ್ತಾ ಇದೆ, ದೆಹಲಿಯಲ್ಲಿ ಕಾಂಗ್ರೆಸ್ಗೆ ಹೈಕಮಾಂಡೇ ಇಲ್ಲ ಅನ್ನೋ ರೀತಿಯಾಗಿ ಆಗಿದೆ ಅಂತ ಹೇಳಿದ್ದಾರೆ. ಬಸವರಾಜ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ ಉರಿಯೋ ಮನೆಯಾಗಿದೆ ಅಂತ ವಾಗ್ದಾಳಿ ನಡೆಸಿದ್ರು.
ದಿಲ್ಲಿಯಲ್ಲಿ ಇವರು ಸರತಿಯಂತೆ ಓಡಾಡೋದು ನೋಡಿದ್ರೆ, ಆದರೆ ದಿಲ್ಲಿಯಲ್ಲಿ ಹೈಕಮಾಂಡೇ ಇಲ್ಲ. ಹೈಕಮಾಂಡ್ ಅಸ್ತಿತ್ವದಲ್ಲಿದೆಯಲ್ಲೋ ಗೊತ್ತಿಲ್ಲ. ಇದೊಂದು ಪ್ರಕರಣ ಆರು ತಿಂಗಳಿಂದ ನಡೀತಾ ಇದೆ, ಒಂದು ಮಾತನ್ನು ಹೇಳಾಕ್ತಾ ಇರಲಿಲ್ಲ. ಕರಿತೀವಿ ಮಾಡ್ತೀವಿ, ಕರಿತೀವಿ ಮಾಡ್ತೀವಿ, ಇದೇನು ಅವರ ಸ್ವಂತ ಆಸ್ತಿನ? ಕರ್ನಾಟಕ ಜನತೆ ಒಂದು ಸ್ಥಿರವಾದ ಸರ್ಕಾರ, ಒಂದು ಪ್ರಬಲವಾಗಿ ಅಭಿವೃದ್ಧಿಪರ ಸರ್ಕಾರ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಎಲ್ಲಿ ಹೋದ್ರೇನು, ಏನೂ ಪ್ರಯೋಜನ ಇಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಇಮಾನ್ ಟಾರ್ಮ್ಯಾಕಲ್ಲಿ ನಿಂತು ಮಾತಾಡಿ ಅವಮಾನ ಮಾಡಿದ ಸಾಲದಂತೆ ಮತ್ತು ಇನ್ನು ದಿಲ್ಲಿಗೆ ಹೋಗಿ ಅವ್ರ ಮನೆ ಬಾಗಿಲು ಕಾಯುವಂಥ ಕೆಲಸ ಕಾಂಗ್ರೆಸ್ ನಾಯಕರು ಮಾಡ್ತಿರೋದು ನಮ್ಮ ಜನರಿಗೆ ಕೊಟ್ಟಿರುವಂಥ ಒಂದು ಅಧಿಕಾರಕ್ಕೆ ಅಪಮಾನ ಮಾಡ್ದಂಗೆ.
ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಹೆಜ್ಜೆ ಇಟ್ಟ ಮೇಲೆ ಇಡೀ ಕರ್ನಾಟಕ ಒಂದು ರೀತಿ ಉರಿಯುವ ಮನೆಯಾಗಿದೆ. ಎಲ್ಲ ಕಡೆ ಗಲಭೆಗಳು, ರೇಪು, ಕಳ್ತನ, ದರೋಡೆ. ಶಾಸಕರಿಗೂ ರಕ್ಷಣೆ ಇಲ್ಲದಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಈ ಸರ್ಕಾರಕ್ಕೆ ಅದರ ಬಗ್ಗೆ ಏನು ಗಮನನೇ ಕಾಣ್ತಾ ಇಲ್ಲ. ಈ ಸರ್ಕಾರ ಪೂರ್ತಿ ಲಂಚ ತಿನ್ನೋದ್ರಲ್ಲಿ, ಲಂಚ ಹೊಡೆಯೋದ್ರಲ್ಲಿ, ಅಕ್ರಮ ಮಾಡೋದ್ರಲ್ಲಿ, ನಿಗಮಗಳಲ್ಲಿ ಲೂಟಿ ಮಾಡೋದ್ರಲ್ಲಿ, ಅಧಿಕಾರ ಹಸ್ತಾಂತರದಲ್ಲಿ ಇದರಲ್ಲೇ ಮುಳುಗೋಗಿದೆ.